ತುಮಕೂರನ್ನ ಬೆಂಗಳೂರು ಉತ್ತರ ಜಿಲ್ಲೆ ಮಾಡಬೇಕು ಅನ್ನುವಂಥ ಪ್ರಸ್ತಾಪ ಇದೆ ಅಂತೇಳಿ ಪರಮೇಶ್ವರ್ ಅವರು ಹೇಳಿದ್ರು.
ಪರಮೇಶ್ವರ್ ಹೇಳಿರಂತ.
ಈಗ ಈ ಜಿಲ್ಲೆ ಬದಲಾವಣೆಯಿಂದ ಯಾರ ಹೊಟ್ಟೆನೂ ತುಂಬೋದಿಲ್ಲ. ಈ ಜಿಲ್ಲೆ ಯಾವಾಗ ಸ್ಥಾಪನೆ ಆಗಿರುತ್ತೆ ಅದರದಾದಂಥ ಒಂದು ಇತಿಹಾಸ ಇರುತ್ತೆ, ಅಸ್ಮಿಯತೆ ಇರುತ್ತೆ, ಇವೆಲ್ಲವನ್ನು ನೋಡಬೇಕಾಗ್ತದೆ. ಸುಮ್ಮನೆ ನಮಗೆ ಬೇಕಾದಂಗೆ ನಮ್ಮ ಸರ್ಕಾರ ಬಂತು, ನಾವೇನೋ ಸಾಧನೆ ಮಾಡೋದಕ್ಕೆ, ನಾವೇನೋ ರಾಜಕೀಯದಲ್ಲಿ ಸಾಧನೆ ಮಾಡಿಬಿಟ್ವಿ ಜಿಲ್ಲೆ ಹೆಸರು ಬದಲಾವಣೆ ಮಾಡೋದ್ರಿಂದ ಅಂತಕ್ಕಂಥದ್ದು, ಇದರಿಂದ ಯಾವ ಬಡವ್ರ ಹೊಟ್ಟೆ ತುಂಬೋದಿಲ್ಲ ಜಿಲ್ಲೆ ಹೆಸರು ಬದಲಾವಣೆ ಮಾಡೋದ್ರಿಂದ. ಅದಕ್ಕೆ ಇವನ್ನೆಲ್ಲ ಬಿಟ್ಟು ಇನ್ನು ಅಭಿವೃದ್ಧಿ ಕಡೆ ಆದರೂ ಈಗಾದ್ರೂ ಕನಿಷ್ಠ ಪಕ್ಷ ಗಮನ ಕೊಡಲಿ ಕಾಂಗ್ರೆಸ್ನ ಆಡಳಿತ.
ಸರ್, ಈಗ ಉದ್ಯೋಗ ಸೃಷ್ಟಿ ಸಂಬಂಧಪಟ್ಟಂಗೆ ಕೇಂದ್ರ ಸರ್ಕಾರ ಒಂದು ಭರವಸೆ ಕೊಟ್ಟಿತ್ತು, ಉದ್ಯೋಗ ಸೃಷ್ಟಿ ಆಗ್ತಿಲ್ಲ. ಯುವಕರೇ ನಿಮ್ಮ ಹತ್ರ ಏನಾದ್ರು ಬೇಡಿಕೆ ಇಡ್ತಿದಾರಾ, ಉದ್ಯೋಗ ಸೃಷ್ಟಿ ಮಾಡ್ತಿಲ್ಲ ಆ ಥರದ್ದು ಏನಾದ್ರು?
ಈಗ ನಿರುದ್ಯೋಗ ಅಂತಕ್ಕಂಥದ್ದು ನಮ್ಮ ರಾಜ್ಯದಲ್ಲಷ್ಟೇ ಅಲ್ಲ, ದೇಶದಲ್ಲಿ ಎಲ್ಲ ಕಡೆ ನಿರುದ್ಯೋಗಿಗಳು ಜಾಸ್ತಿ ಇದ್ದಾರೆ. ಅದರಲ್ಲೂ ಯುವ ಸಮುದಾಯ ಸಾಕಷ್ಟು ಜನ ಇವತ್ತು ರೈತರ ಮಕ್ಕಳು, ಬಡವ್ರ ಮಕ್ಕಳು, ದೀನದಲಿತರ ಮಕ್ಕಳು ಓದಿದ್ದಾರೆ. I T I students, engineers, doctors ಎಲ್ಲ ಆಗಿದ್ದಾರೆ. ಬಟ್ ಅನ್ಫಾರ್ಚುನೇಟ್ಲಿ ಉದ್ಯೋಗ ಅಂತಕ್ಕಂಥದ್ದು ಇಲ್ಲಿವರೆಗೂ ಎಲ್ರಿಗೂ ಕೂಡ ಸಂಪೂರ್ಣ ಮಾಡಲಿಕ್ಕೆ ಆಗಿಲ್ಲ. ಆದರೆ ಒಂದು ಕಡೆ ಕೇಂದ್ರ ಸರ್ಕಾರ, ಒಂದು ಕಡೆ ರಾಜ್ಯ ಸರ್ಕಾರ, ಎಲ್ಲರೂ ಕೂಡ ಇವತ್ತು ಉದ್ಯೋಗ ಸೃಷ್ಟಿ ಮಾಡ್ತಕ್ಕಂಥದ್ದಕ್ಕೆ ಯುವಕರ ಜೊತೆಯಲ್ಲಿ ನಿಂತ್ಕೊಳ್ಬೇಕು ಅಂತಕ್ಕಂಥದ್ದು ನಾನೊಬ್ಬ ಯುವಕನಾಗಿ ಬಯಸ್ತೇನೆ. ಮುಂದಿನ ದಿನಗಳಲ್ಲಿ ಯುವಕರಿಗೆ ಒಂದು ಸ್ವಾಭಿಮಾನದ ಬದುಕನ್ನು ಕಟ್ಕೊಡ್ತಕ್ಕಂಥ ವ್ಯವಸ್ಥೆಗಳಾಗಬೇಕು. ಹಾಂ, Okay.
Okay, thank you. Teacher ಮಾಡ್ತಾರೆ.